ಹ್ಯೂಮನ್ ಮೆಟಾನ್ಯೂಮೋ virus ಅಥವಾ HMPV virus ರೀಸೆಂಟಾಗಿ ಚೈನಾಲಿ ಭಾರಿ ಸುದ್ದಿ ಮಾಡ್ತಿದೆ ಹಾಗೂ ಭಾರತದಲ್ಲೂ ಕೆಲವು ಕೇಸಸ್ ಕಂಡು ಬರ್ತಿದೆ. ಆದರೆ ಈ virus ಹೊಸದಲ್ಲ, ಹಲವು ದಶಕಗಳಿಂದ ಇದೆ ಹಾಗೂ ಅಮೆರಿಕದವರು ಹಲವು ವರ್ಷದಿಂದ ಈ virus ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ. ಸೊ ಈ virus ಅಂದರೆ ಏನು, ರೋಗ ಲಕ್ಷಣಗಳು ಮತ್ತು ಹೇಗೆ ತಡೆಗಟ್ಬೋದು ಅಂತ ಈ ವಿಡಿಯೋನಲ್ಲಿ ನೋಡೋಣ. HMPV ವೈರಸ್ನ ಮೊದಲಿಗೆ 2001ರಲ್ಲಿ ಡಚ್ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇವರ ಪ್ರಕಾರ ಈ virus ಆಲ್ರೆಡಿ 50 ವರ್ಷಗಳಿಂದ ಮನುಷ್ಯರಲ್ಲಿ ಹರಡಾಡ್ತಿತ್ತು ಅಂತ ಹೇಳಿದ್ದಾರೆ. ಈ virus RSV ಅಂದರೆ ರೆಸ್ಪಿರೇಟರಿ ಸಿನ್ಸಿಟಿಯಲ್ virus ಜಾತಿಗೆ ಸೇರ್ಕೊಂಡಿದೆ. ನಮಗೆ ಕಾಮನ್ ಕೋಲ್ಡ್, ಕೆಮ್ಮು ಬರೋ ಜಾತಿಯದೇ virus ಆಗಿದೆ. ಡೈರೆಕ್ಟಾಗಿ ರೆಸ್ಪಿರೇಟರಿ ಸಿಸ್ಟಮ್ಗೆ ತೊಂದರೆ ಮಾಡುತ್ತೆ. ಇದು ಬೇರೆ ಫ್ಲೂ ಹಾಗೂ covid19 ಅಂತೆ ಪರಿಸಿದ್ಧವಾಗಿಲ್ಲದಿದ್ದರೂ ವಿಶ್ವದಾದ್ಯಂತ ಉಸಿರಾಟದ ಕಾಯಿಲೆಗಳಿಗೆ ಈ virus ಪ್ರಮುಖ ಕಾರಣವಾಗಿದೆ. HMPVನ ರೋಗಲಕ್ಷಣಗಳು ಮೈಲ್ಡಿಂದ ಸಿವಿಯರ್ ಕೂಡ ಆಗುತ್ತೆ. ಅದರಲ್ಲಿ ಜ್ವರ, ಕೆಮ್ಮು, ನೆಗಡಿ, ಗಂಟಲು ನೋವು, ಉಸಿರಾಟದ ತೊಂದರೆ. ಹಲವು ಜನರಿಗೆ ಒಂದು 2-3 ವಾರದಲ್ಲಿ ರಿಕವರ್ ಆಗೋಗ್ತಾರೆ. ಆದರೆ ಎಳೆ ಮಕ್ಕಳು ಹಾಗೂ ವಯಸ್ಸಾದವರು, ಯಾರಲ್ಲಿ ವೀಕ್ ಇಮ್ಯೂನ್ ಸಿಸ್ಟಮ್ ಇರುತ್ತೋ ಅವರುಗಳಲ್ಲಿ ಸಿವಿಯರ್ ಕಾಂಪ್ಲಿಕೇಶನ್ಸ್ ಆಗಿ ನ್ಯೂಮೋನಿಯಾ ಅಥವಾ ಬ್ರಾಂಚಿಟಿಸ್ ಕಾಯಿಲೆಗಳಿಗೆ ಟರ್ನ್ ಮಾಡ್ತಿದೆ. ಸೋಂಕಿತ ವ್ಯಕ್ತಿಯು ಕೆಮ್ಮಿದಾಗ ಅಥವಾ ಸೀನಿದಾಗ HMPV virus respiratory droplets ಮೂಲಕ ಹರಡುತ್ತೆ. ಅಷ್ಟೇ ಅಲ್ದಿರ ಕಂಟ್ಯಾಮಿನೇಟ್ ಆಗಿರೋ ಪದಾರ್ಥಗಳನ್ನ ಮುಟ್ಟಿ ಕಣ್ಣು, ಮೂಗು, ಬಾಯಿ ಮುಟ್ಟಿದಾಗ ನಿಮ್ಮ ದೇಹಕ್ಕೆ ಈಸಿಯಾಗಿ ಹೋಗಿ ಹರಡುತ್ತೆ. ಏನು ಇದೆಲ್ಲ ಕೇಳ್ದಂಗೆ ಇದೆ ಅಲ್ವಾ? ಹೌದು ಸ್ನೇಹಿತರೆ, ಸೇಮ್ covid19 ಅಥವಾ ಯಾವುದೇ ಫ್ಲೂ ಹೇಗೆ ಹರಡುತ್ತೋ ಇದು ಕೂಡ ಹಾಗೆ ಹರಡುತ್ತೆ ಅಂತ ಹೇಳ್ತಿದ್ದಾರೆ. ಏನು ಡಿಫ್ರೆನ್ಸ್ ಇಲ್ಲ. ರೀಸೆಂಟ್ ರಿಪೋರ್ಟ್ಸ್ ಪ್ರಕಾರ ಚೈನಾಲಿ ಅತಿ ಹೆಚ್ಚು ಕಾಣಿಸ್ಕೊಳ್ಳೋಕೆ ಶುರು ಆದಾಗ್ಲಿಂದ ಜನರಲ್ಲಿ ಭೀತಿ ಹೆಚ್ಚಾಗಿದೆ. ಬಟ್ ಇದು ಫಸ್ಟ್ ಟೈಮ್ ಏನಲ್ಲ. USನಲ್ಲಿ 2016ರ ರಿಪೋರ್ಟ್ ಪ್ರಕಾರ ಈ virus RSV ಆದಮೇಲೆ ಎರಡನೇ ಅತಿ ಹೆಚ್ಚು ಮಕ್ಕಳಲ್ಲಿ ಕಾಣಿಸ್ಕೊಳ್ತಿತ್ತು. ಚಳಿಗಾಲದಲ್ಲಿ ಡಿಸೆಂಬರ್ ಹಾಗೂ ಜಾನ್ವರಿ ತಿಂಗಳಲ್ಲಿ ಇದು ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಭಾರತದಲ್ಲಿ ಇದೇ ಫಸ್ಟು ಬೆಂಗಳೂರಿನಲ್ಲೇ ಕಾಣಿಸ್ಕೊತ್ತಾ ಅಂದರೆ ಅದು ತಪ್ಪಾಗ್ಬೋದು. ಆಲ್ರೆಡಿ ಈ virus ಇತ್ತು. ಸ್ಪೆಸಿಫಿಕ್ ಆಗಿ ಟೆಸ್ಟ್ ಮಾಡಿದಾಗ ಈ virus ಬಗ್ಗೆ ಬಂದಿದೆ. ಹಾಗೂ ನಮ್ಮ ಬೆಂಗಳೂರಿನಲ್ಲಿ ಕಾಣ್ತಿರೋ 2 ಮಕ್ಕಳು ಎಲ್ಲೂ ಟ್ರಾವೆಲ್ ಮಾಡಿಲ್ಲ. ಇನ್ನು ಈ virus ಬಗ್ಗೆ ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ತಿದ್ದೀವಿ ಅಂತ ನಮ್ಮ ಹೆಲ್ತ್ ಮಿನಿಸ್ಟರ್ ಹೇಳಿದ್ದಾರೆ. ಇನ್ನು ಈ virus ನ ಹೇಗೆ ತಡೆಗಟ್ಬೋದು ಮತ್ತು ಏನಾದರೂ ಟ್ರೀಟ್ಮೆಂಟ್ ಇದೆಯಾ ಅಂತ ನೋಡೋದಾದರೆ, HMPV ವೈರಸ್ಗೆ ಸದ್ಯಕ್ಕೆ ಯಾವುದೇ ರೀತಿಯ ವ್ಯಾಕ್ಸಿನ್ ಹಾಗೂ ಸ್ಪೆಸಿಫಿಕ್ ಆ್ಯಂಟಿವೈರಲ್ ಟ್ರೀಟ್ಮೆಂಟ್ ಅಂತೂ ಇಲ್ಲ. ಬಟ್ ಹೇಗೆ ತಡೆಗಟ್ಬೋದು ಅಂತ ನೋಡೋದಾದರೆ, ರೆಗ್ಯುಲರ್ ಆಗಿ ಕೈಕಾಲು ತೊಳ್ಕೊಂಡು ಸ್ವಚ್ಛತೆಯಿಂದ ಇರಿ. ಜ್ವರ ಬಂದಿದ್ರೆ ಯಾರಾದರೂ ಕೆಮ್ಮಿದ್ರೆ ಸ್ವಲ್ಪ ದೂರನೇ ಇರಿ. ಜನಜಂಗುಳಿ ಜಾಸ್ತಿ ಇರೋ ಕಡೆ ಮಾಸ್ಕ್ ಹಾಕೋಬೇಕು. ಏನಾದರೂ ಮುಟ್ಟಿದ್ರೂ ಕೂಡ ಸ್ಯಾನಿಟೈಸರ್ ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಬಿಸಿ ನೀರು ಕುಡೀರಿ, ರೆಸ್ಟ್ ತಗೊಳ್ಳಿ.
ಸ್ನೇಹಿತರೆ, ನಿಮ್ಮ ಬಂಧು ಮಿತ್ರರು ಅಥವಾ ಯಾರಿಗೆ ಈ ರೀತಿ ಸಿಂಪ್ಟಮ್ಸ್ ಇದ್ರೂ ಲೇಟ್ ಮಾಡಬೇಡಿ, ಬೇಗ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. covid19 ಥರ ಇದೇನು ಫೇಮಸ್ ಇಲ್ಲದಿದ್ರೂ ನಾವು ನಿರ್ಲಕ್ಷ್ಯತನ ಮಾಡಬಾರ್ದು. ನಿಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸಲು ಮುನ್ನೆಚ್ಚರದಿಂದ ಇರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಹಾಗೂ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.